ತ್ಯಾಗ ಬಲಿದಾನದ ಪ್ರತೀಕ ಬಕ್ರೀದ್ ಹಬ್ಬ ಆಚರಣೆ. ಮುಸ್ಲಿಮರ ಪವಿತ್ರ ಹಬ್ಬ, ತ್ಯಾಗ ಬಲಿದಾನದ ಪ್ರತೀಕ ಬಕ್ರೀದ್ ಹಬ್ಬವಾದ ಈದ್ ಉಲ್ ಅದಾ ಹಬ್ಬವನ್ನ ವಿಜಯನಾಪುರದ ಖಾದ್ರಿಯಾ ಮಸೀದಿಯಲ್ಲಿ ಎಲ್ಲ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಳ್ಳುವ ಮೂಲಕ ಹಬ್ಬವನ್ನ ಆಚರಿಸಿದರು. ಖಾದ್ರಿಯಾ ಮಸೀದಿಯ ಅಧ್ಯಕ್ಷರಾದ ಸೈಯದ್ ಸಮೀಉಲ್ಲಾ ಖಾದ್ರಿ ನೇತೃತ್ವದಲ್ಲಿ ಹಬ್ಬವನ್ನ ಆಚರಿಸಲಾಯಿತು.
ونعوذ بالله من شرور أنفسنا ومن سيئات أعمالنا. من يهده الله فلا مضل له ومن يضلل فلا هادي له. ونشهد أن لا.
ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. ಇವತ್ತು ಬಕ್ರೀದ್ ಹಬ್ಬ ನಾವು ಮಾಡಿದ್ದೀರಿ. ಎಲ್ಲ ಸೇರಿ, ಕೃಷ್ಣಾಪುರ ಎಲ್ಲ ಮುಸ್ಲಿಮ್ಸ್ ಬಾಂಧವರೆಲ್ಲ ಸೇರಿ ಇವತ್ತು ಮಾಡಿದ್ದೀರಿ. ಪ್ರತಿ ವರ್ಷ ಥರ ಈ ವರ್ಷವೂ ಖಾದ್ರಿಯಾ ಮಸ್ಜಿದ್ನಲ್ಲಿ ಸುಮಾರು ವರ್ಷದಿಂದ ರಂಜಾನ್ ಹಬ್ಬ ಆಗಲಿ, ಬಕ್ರೀದ್ ಹಬ್ಬ ಆಗಲಿ, ನಮಾಜ್ ನಾವು ಇಲ್ಲೇ ಮಾಡ್ತಾ ಇದ್ದೀವಿ. ಇಲ್ಲಿ ಈ ಹಬ್ಬದಿಂದ ಎಲ್ಲರಿಗೂ ನನ್ನ ಕಡೆಯಿಂದ ಶುಭಾಶಯಗಳು ಕೊಡ್ತಾ ಇದ್ದೀನಿ.
ಸುಮಾರು ಎಷ್ಟು ಜನ ಬಂದಿದ್ರು? ಯಾವಾಗ ಕೊಡ್ತಾ ಇದ್ರು?
ಸುಮಾರು ಇಲ್ಲಿ ಇವತ್ತು ಒಂದು ಆರೂವರೆಗೆ ಒಂದು ಜಮಾತ್ ಆಯಿತು, ಏಳುವರೆಗೆ ಜಮಾತ್ ಆಯಿತು. ಸುಮಾರು ಒಂದು ಐದು ಸಾವಿರ ಐದು ಸಾವಿರ ಜನ ನಮಾಜ್ ಮಾಡಿದ್ದಾರೆ.